ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಮಣ್ಣಿನ ಗಣಪತಿಯನ್ನು ನಮ್ಮ ಮಾನವೀಯ ಇತಿಹಾಸದಲ್ಲಿ ಇಟ್ಟಿದ್ದು ಅವರ ಒಂದು ಅನಿಸಿಕೆ ಮತ್ತು ಶ್ಲಾಘನೆಯಿಂದ ಈ ಶಿವಸೇನಾ ಅಸೋಸಿಯೇಷನ್ ವತಿಯಿಂದ ಗಜಾನನ ಸೇವಾ ಸಮಿತಿ ಎಲಿಗಾರ ಓಣಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಮತ್ತು ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಹಿರಿಯ ನ್ಯಾಯವಾದಿಗಳಾದ ಅಮರಾಯ ಸಾಹೇಬ್ ಉಪ್ಪಳಮಟ್ಟೋಗಿಲ್ರಿ. ಈಗಾಗಲೇ ನಾನು ನನ್ನ ಐದು ವರ್ಷದ ಅವಧಿಯಲ್ಲಿ ಈ ವಾರ್ಡಿನ ಮೂಲಭೂತ ಸೌ ಸೌಲಭ್ಯಗಳಿಗೆ ಪ್ರಾಮಾಣಿಕವಾಗಿ ನಿಮ್ಮ ಎಲ್ಲವರ ಸಲಹೆ ಸೂಚನೆ ಮೇರೆಗೆ ಪ್ರೀತಿ ವಿಶ್ವಾಸದಿಂದ ಈ ವಾರ್ಡಿನ ಮೂಲಭೂತ ಸೌಲಭ್ಯಗಳಿಗೆ ಸ್ಪಂದಿಸ್ತಾ ಬಂದಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಹಕಾರ, ಸಲಹೆ, ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ ಅಂತೇಳಿ ಆಶಿಸ್ತಾ ಆ ವಿಘ್ನೇಶ್ವರನು ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯ, ಸಮೃದ್ಧಿ ಕರು ಕರುಣಿಸಲಿ ಅಂತ ಹೇಳ್ತಾ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲರೂ ತಮ್ಮ ಶಾಂತತೆಯನ್ನು ಕಾಪಾಡಿಕೊಂಡು ವೀಕ್ಷಣೆ ಮಾಡಿ ಸನ್ಮಾನಿತರಿಗೆ ಗೌರವ ತೋರಿಸಿ ತಾವೆಲ್ಲರೂ ಈ ಎಲಿಗಾರ ಓಣಿಯ ಗಜಾನನ ಸಮಿತಿ ಅಂದರೆ ಮಾನ್ವಿ ತಾಲೂಕಿನಲ್ಲಿ ಶಾಂತತೆ ಕಾಪಾಡಿದೆ ಮತ್ತು ವಿಜೃಂಭಣೆಯಿಂದ ಆಚರಿಸಿದಂಥ ಹೆಸರನ್ನು ಗಳಿಸಲಿಕ್ಕೆ ತಾವೆಲ್ಲರೂ ಸಹಕಾರಿ ಆಗ್ತಾರೆ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಗಣೇಶ, ಜೈ ಎಲಿಗೇರಿ ಗಣೇಶ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.